Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಹಾನಗಲ್ನ ಕುಮಾರ ಶಿವಯೋಗಿಗಳು ಈ ನಾಡಿನಲ್ಲಿ ಜನ್ಮಿಸದಿದ್ದಲ್ಲಿ ಧರ್ಮ, ಸಂಸ್ಕೃತಿ, ನ್ಯಾಯ, ನಿಷ್ಠೆ, ಕಾಯಕ ಮತ್ತು ದಾಸೋಹ ಎಂಬ ಪದಗಳಿಗೆ ಅರ್ಥವೇ ಬರುತ್ತಿರಲಿಲ್ಲ ಎಂದು ಕುಂಟೋಜಿ ಸಂಸ್ಥಾನ ಹಿರೇಮಠದ ಡಾಕ್ಟರ್ ಚನ್ನವೀರದೇವರು ನುಡಿದರು. ಮುದ್ದೇಬಿಹಾಳ ಪಟ್ಟಣದ ಹುಡುಕೋ ಬಡಾವಣೆಯ ಹೇಮರೆಡ್ಡಿ ಮಲ್ಲಮ್ಮ ವೃತ್ತದ ಬಳಿ ಇರುವ ಗಾರ್ಡನ್ ಜಾಗೆಯಲ್ಲಿ ವಿಶ್ವ ದಾಸೋಹ ದಿನಾಚರಣೆಯ ಪ್ರಯುಕ್ತ ಶ್ರೀ ಕುಮಾರೇಶ್ವರ ಜೀವನ ವಿಕಾಸ ಫೌಂಡೇಶನ್ ಮತ್ತು ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ತುಮಕೂರಿನ ಸಿದ್ಧಗಂಗಾ ಮಠದ ತ್ರಿವಿಧ ದಾಸೋಹಿ ಶತಾಯುಷಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಮತ್ತು ವಿಜಯಪುರದ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಸ್ಮರಣೋತ್ಸವ ಹಾಗೂ ಮಡಿಕೇಶ್ವರದ ಲಿಂಗೈಕ್ಯ ಚನ್ನಣ್ಣ ದೇಸಾಯಿಯವರ ಸ್ಮರಣಾರ್ಥವಾಗಿ ಹಮ್ಮಿಕೊಳ್ಳಲಾಗಿದ್ದ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನ ಸ್ಥಾಪಿಸಿದವರು ಕುಮಾರ ಶಿವಯೋಗಿಗಳು. ಅವರು ಶಿವಯೋಗ ಮಂದಿರ ಕಟ್ಟದಿದ್ದರೆ ಇವತ್ತು ನಾಡಿನಲ್ಲಿ ಸಂತರು ಹುಟ್ಟುತ್ತಿರಲಿಲ್ಲ, ಬದಲಾಗಿ ನಮ್ಮನ್ನು ಒಡೆದು ಆಳುವವರ ಸಂಖ್ಯೆ ಜಾಸ್ತಿಯಾಗುತ್ತಿತ್ತು. ಜಗಜ್ಯೋತಿ ಬಸವಣ್ಣನವರ ಆದರ್ಶಗಳನ್ನು ಪಾಲಿಸುತ್ತಾ ಬಂದವರು ಸಿದ್ಧಗಂಗೆಯ ಮಹಾಸ್ವಾಮಿಗಳು. ನಾಡಿಗೆ ವಿದ್ಯೆ, ಕಾಯಕ ಮತ್ತು ದಾಸೋಹದ ಪರಿಪಾಲನೆ ಮಾಡಲು ತಿಳಿಸಿಕೊಟ್ಟರು. ನಾಡಿನ ಜನತೆಗೆ ಜ್ಞಾನಾರ್ಜನೆ ನೀಡಿ ಮಹಾನ್ ಜ್ಞಾನಯೋಗಿ ಅಂತ ಹೆಸರುವಾಸಿಯಾಗಿರುವ ಸಿದ್ದೇಶ್ವರ ಮಹಾಸ್ವಾಮಿಗಳು ನುಡಿದಂತೆ ನಡೆದ ಮಹಾನ್ ಚೇತನರು. ಮಡಿಕೇಶ್ವರದ ದಿವಂಗತ ಚನ್ನಣ್ಣ ದೇಸಾಯಿಯವರು ಮತ್ತೊಬ್ಬರಿಗೆ ತೊಂದರೆ ನೀಡಿ, ನಿಂದಿಸಿ, ಮೋಸ ಮಾಡಿ ಬದುಕಿದ ವ್ಯಕ್ತಿಯಲ್ಲ. ದಾನ ಧರ್ಮದ ಮೂಲಕ ಸುತ್ತು ಹಳ್ಳಿಯ ಜನತೆಯ ಮನದಲ್ಲಿ ನೆಲೆಸಿದ್ದಾರೆ. ವಿಶ್ವ ದಾಸೋಹದ ದಿನ ಈ ಎಲ್ಲ ಮಹನೀಯರ ಪುಣ್ಯ ಸ್ಮರಣೆಯ ಜೊತೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರಾದ ಪ್ರಭುಗೌಡ ದೇಸಾಯಿ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಪ್ರತಿ ವರ್ಷ ಈ ದಿನ ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ನಿರಂತರವಾಗಿ ಹಸಿದವರಿಗೆ ಉಣಬಡಿಸುವ ಆಶೀರ್ವಾದವನ್ನ ಪರಮಾತ್ಮ ಅವರಿಗೆ ಕರುಣಿಸಲಿ ಎಂದು ಆಶೀರ್ವದಿಸಿದರು. ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ ಆರ್ ಎಸ್ ಪಾಟೀಲ್ ಕೂಚ್ಬಾಳ್ ಅವರು ಮಾತನಾಡಿ, ಪುಣ್ಯ ಸ್ಮರಣೆಗಳನ್ನ ಮಾಡುವ ಮುಖ್ಯ ಉದ್ದೇಶ ಜಗತ್ತನ್ನು ತೊರೆದವರ ಆದರ್ಶ, ತತ್ವ ಮತ್ತು ಮೌಲ್ಯಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದಾಗಿದೆ. ವಿಶ್ವ ದಾಸೋಹದ ದಿನದಂದು ಪುಣ್ಯ ಸ್ಮರಣೆಯ ಜೊತೆಗೆ ಅನ್ನ ಸಂತರ್ಪಣೆ ನಡೆಸುತ್ತಿರುವ ಈ ಕಾರ್ಯ ಅರ್ಥಪೂರ್ಣವಾದದ್ದು ಎಂದರು. ಸಾನ್ನಿಧ್ಯ ವಹಿಸಿದ್ದ ಸಂಗಯ್ಯ ಶಾಸ್ತ್ರಿಗಳು, ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷ ಎಂ ಬಿ ನಾವದಗಿ, ಪುರಸಭೆ ಸದಸ್ಯೆ ಸಂಗಮ್ಮ ದೇವರಳ್ಳಿ ಮಾತನಾಡಿದರು. ಈ ವೇಳೆ ಎರಡನೇ ಬಾರಿಗೆ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾದ ಆರ್ ಎಸ್ ಪಾಟೀಲ್ ಕೂಚ್ಬಾಳ್ ಅವರನ್ನ ವಿವಿಧ ಪರ ಸಂಘಟನೆಗಳು, ಅಭಿಮಾನಿಗಳ ಅಭಿಮಾನಿ ಬಳಗದವರು ಸನ್ಮಾನಿಸಿ ಗೌರವಿಸಿದರು.
ಇದೇ ವೇಳೆ ಪ್ರಭುಗೌಡ ದೇಸಾಯಿ ಅವರು ಹಾಗೂ ಆರ್ ಎಸ್ ಪಾಟೀಲ್ ಕೂಚಬಾಳ್ ಅವರ ಅಭಿಮಾನಿ ಬಳಗದವರು ನಿರ್ಮಿಸಿರುವ ನೂತನ ವರ್ಷದ ದಿನದರ್ಶಿಕೆಯನ್ನ ಬಿಡುಗಡೆಗೊಳಿಸಲಾಯಿತು. ದಿವಂಗತ ಚನ್ನಣ್ಣ ದೇಸಾಯಿ ಅವರ ಧರ್ಮಪತ್ನಿ ಲಕ್ಷ್ಮೀಬಾಯಿ ಅವರನ್ನ ಡಾಕ್ಟರ್ ಚನ್ನವೀರ ದೇವರು ಸತ್ಕರಿಸಿದರು. ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಸಮಾಜ ಸೇವಕ ಮಲ್ಲಿಕಾರ್ಜುನ ಮದರಿ, ಪುರಸಭೆ ನಿಕಟಪೂರ್ವ ಅಧ್ಯಕ್ಷೆ ಪ್ರತಿಭಾ ಅಂಗಡಿಗೇರಿ, the the Karnataka cooperative ಬ್ಯಾಂಕ್ನ ಅಧ್ಯಕ್ಷ ಸತೀಶ್ ಓಸ್ವಾಲ್, ಭಾಜಪಾ ಜಿಲ್ಲಾ ಕಾರ್ಯದರ್ಶಿ ಕಾಶಿಬಾಯಿ ರಾಂಪುರ್, ಬಾಲಾಜಿ ಶುಗರ್ಸ್ನ ಮುಖ್ಯಸ್ಥ ರಾಹುಲ್ ಗೌಡ ಪಾಟೀಲ್, ಗಣ್ಯ ಉದ್ಯಮಿಗಳಾದ ಶರಣು ಸಜ್ಜನ್, ವಾಸುದೇವ್ ಶಾಸ್ತ್ರಿ, ಸೋನಿ ಇಲ್ಲೂರ್, ಭಾಜಪಾ ಮುಖಂಡ ದೇವೇಂದ್ರ ವಾಲಿಕಾರ್, ಪ್ರಮುಖರಾದ ಅಶೋಕ್ ನಾಡಗೌಡ್, ಭೀಮ್ ಭೀಮನಗೌಡ ಬಿರಾದಾರ್, ರಾಜು ಪಾಟೀಲ್, ರುದ್ರಗೌಡ ಅಂಗಡಿಗೇರಿ, ಕೃಷಿ ಅಧಿಕಾರಿ ಅರವಿಂದ್ ಹೂಗಾರ್, ಬಸವರಾಜ್ ದಡ್ಡಿ, ಸಿದ್ದು ಹೆಬ್ಬಾಳ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಓಂ ಅನೀಶ್ವರಾಯ ನಮಃ. ಓಂ ಸರ್ವಜ್ಞಾಯ ನಮಃ.
ಮನುಷ್ಯನ ಸಿಕ್ಕಿ.
ಹಾನಗಲ್ ಕುಮಾರ ಶಿವಯೋಗಿಗಳು ಈ ನಾಡಿನಲ್ಲಿ ಜನ್ಮ ತಾಳಿಲ್ಲಂದ್ರ ಧರ್ಮ, ಸಂಸ್ಕೃತಿ, ನ್ಯಾಯ, ನಿಷ್ಠೆ, ಕಾಯಕ, ದಾಸೋಹ ಇವುಗಳನ್ನು ಎತ್ತಿ ಹಿಡಿಯುವುದರ ಜೊತೆಗೆ ಲಿಂಗೈಕ್ಯ ಹಾನಗಲ್ ಕುಮಾರಸ್ವಾಮಿಗಳು ಎಲ್ಲಿ ಕಾವಿಯ ಧರ್ಮ ಸಂಸ್ಕೃತಿ ಇದೆ ಅಲ್ಲಿ ಹಾನಗಲ್ ಕುಮಾರ ಶಿವಯೋಗಿಗಳಿದ್ದಾರೆ ಅನ್ನೋದು ನಾವೆಂದೂ ಮರಿಬಾರ್ದು. ಹಾನಗಲ್ ಕುಮಾರಸ್ವಾಮಿಗಳು ಶಿವಯೋಗ ಮಂದಿರ ಕಟ್ಲಿಲ್ಲಂದ್ರ ಈ ನಾಡಿನೊಳಗ ಸಂತರು ಹುಟ್ಟುತ್ತಿದ್ದಿಲ್ಲ. ಊರಿಗೊಬ್ಬೊಬ್ರು ಊರಿಗೊಬ್ಬೊಬ್ರು ಆ ಸಮಾಜವನ್ನು ಒಡೆದಾಳುವ ವ್ಯಕ್ತಿಗಳನ್ನ ಹುಟ್ಟುತ್ತಿದ್ರು. ಸಮಾಜವನ್ನ ಒಟ್ಟಿಗೆ ಒಯ್ಯುವ ವ್ಯಕ್ತಿಗಳನ್ನ ತಯಾರು ಮಾಡಿದವರೇ ಅದು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು. ಸಿದ್ಧಗಂಗೆ ಸ್ವಾಮಿಗಳು ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಅನ್ನದಾಸೋಹ ನೀಡ್ತಾರೆ. ಅದರ ಜೊತೆಗೆ ಈ ನಾಡಿಗೆ ವಿದ್ಯೆದಾನ, ಕಾಯಕ ಮತ್ತು ದಾಸೋಹಗಳ ಪರಿಕಲ್ಪನೆಯನ್ನ ಕೊಟ್ಟವರು ಮೊದಲು ಬಸವಣ್ಣನವರು. ಆ ಬಸವಣ್ಣನ ಆದರ್ಶವನ್ನ ಪರಿಪಾಲಾಗಿ ಪಾಲಿಸಿಕೊಂಡು ಬಂದವರು ಅದು ಸಿದ್ ಸಿದ್ಧಗಂಗಾ ಮಹಾಸ್ವಾಮಿಗಳು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇನ್ನು ಮೂರನೇದ್ದು, ಈ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳಂತ ಕರೆದ್ರು ಅವರಿಗೆ ಅವರಿಗೆ ಕಾಯಕ ದಾಸೋಹಿಗಳಂತ ಕರೀಲಿಲ್ಲ ಅಥವಾ ದಾಸೋಹಿಗಳಂತ ಕರೀಲಿಲ್ಲ. ಅವರಿಗೆ ಜ್ಞಾನ ದಾಸೋಹಿ ಅಂತ ಯಾಕೆ ಕರೆದ್ರೆ ಅಂದ್ರೆ, ಎಲ್ಲರೂ ಮಾತನಾಡಿದಂಗ ಅದ್ರ ತದ್ವಿರುದ್ಧ ಇರ್ತಾರ. ಯಾರು ಮಾತನಾಡ್ತಾರೋ ಅದರಂಗ ಇದ್ದು ನಡೆದು ತೋರಿಸಿದವ್ರ ಬದುಕು ಯಾರ್ದು ಅಂದ್ರೆ ಅದು ಸಿದ್ದೇಶ್ವರ ಮಹಾಸ್ವಾಮಿಗಳದು. ಅವ್ರದ್ದು ನಡೆ ಒಂದು ಪರಿ, ನುಡಿ ಒಂದು ಪರಿ ಇರ್ಲಿಲ್ಲ. ಅವ್ರ ನುಡಿಯೂ ಒಂದೇ, ಅವ್ರದ್ದು ನಡೆಯೂ ಒಂದೇ. ದೇಸಾಯಿ ನಾನು ಬಹಳ ಚೆನ್ನಾಗಿ ಬಲ್ಲೆ, ಒಂದು ಹಸಿರು ಎಲಿ ಮ್ಯಾಗನು ಆ ಕಾಲಿಟ್ಟಿದ್ದು ಗೊತ್ತಿಲ್ಲ, ಇನ್ನೊಬ್ರಿಗೆ ನೋವು ಮಾಡಿದ್ದು ಗೊತ್ತಿಲ್ಲ, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಿದ್ದು ಗೊತ್ತಿಲ್ಲ, ಇನ್ನೊಬ್ಬರ ಆಸ್ತಿ ಹೊಡಿಬೇಕು ಅಂತ ಗೊತ್ತಿಲ್ಲ, ಇನ್ನೊಬ್ಬರಿಗೆ ನಿಂದೆ ಮಾಡೋದು, ಇನ್ನೊಬ್ಬರಿಗೆ ಕ್ರಿಟಿಸೈಸ್ ಮಾಡೋದು, ಇನ್ನೊಬ್ಬರಿಗೆ ಅಸಹ್ಯ ಮಾಡೋದು ಆ ವ್ಯಕ್ತಿಯ ರಕ್ತದೊಳಗೆ ಬರಲಿಲ್ಲ. ಚನ್ನಣ್ಣ ದೇಸಾಯಿ ಅಂಥವ್ರ ಬಗ್ಗೆ ನಾವ್ ಎಷ್ಟು ಕೊಂಡಾಡಿದ್ರು ಕಡಿಮೆ. ಅಂಥವ್ರ ಚತುರತೆ ತಂದೆಯಿಂದ ಬರ್ತದೆ, ಮತ್ತೆ ಸುಶೀಲತೆ ಗುಣ ತಾಯಿಯಿಂದ ಬರ್ತದೆ. ಇನ್ನು ಮೂರನೇದು ಉದಾರತೆ ಗುಣ ಎಲ್ಲಿಂದ ಬರ್ತದ ಅಂತ ಕೇಳಿದ್ರ, ಆ ಉದಾರತೆ ಗುಣ ಎಲ್ಲಿಂದ ಬರ್ತದಂದ್ರ ವಂಶ ಪರಂಪರೆಯಿಂದ, ಮುತ್ಯ ಮುತ್ತಜ್ಜ ಅವ್ರ ವಂಶ ಪರಂಪರೆಯಿಂದ ಆ ಉದಾರತೆ ಗುಣ ಬರ್ತದೆ. ಉದಾರತೆ ಗುಣ ನನಗಾಗಿ ಬದುಕೋದಲ್ಲ, ಇನ್ನೊಬ್ಬರಿಗಾಗಿ ಬದುಕೋದಕ್ಕೆ ಉದಾರತೆ ಗುಣ. ಈ ಮೂರು ಗುಣಗಳು ಯಾರ ಹತ್ರ ಅದಾವ ಅಂದ್ರೆ ಅದು ಪ್ರಭುಗೌಡ ದೇಸಾಯಿ ಹತ್ರ ಈ ಮೂರು ಗುಣ ಇವೆ. ಆ ಮೂರು ಗುಣಗಳನ್ನ ಅಳವಡಿಸಿಕೊಂಡವರು ಅವರು ತಮಗಾಗಿ ಮಾಡ್ತಾ ಇಲ್ಲ, ಸಮಾಜಕ್ಕಾಗಿ ತಮ್ಮ ತಂದೆಯವರ ಸ್ಮರಣಾರ್ಥ, ಗುರುಗಳ ಸ್ಮರಣಾರ್ಥ ನಾಲ್ಕು ಮಂದಿಗೆ ಅನ್ನ ಹಾಕುವ ಕೆಲಸ ಮಾಡೋದೈತಲ್ಲ, ಈ ಉದಾರತೆ ಗುಣ ಬಹಳ ದೊಡ್ಡದ ಮಟ್ಟಕ್ಕೆ ಹೋಯಿಸ್ತದೆ. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷ ಅವ್ರು ಬರೀ ಶಿರಾ ಪಲಾವು ಹಿಂಗೇನೇನೋ ಮಾಡ್ಕೊಂಡಿರ್ತಿದ್ರು. ನಾನು ನಮ್ ಸಜ್ಜನ ಸಾವ್ಕಾರ ಸಿ ಪಿ ಸಜ್ಜನ ಸಾವ್ಕಾರಿಗೆ ಯಾವಾಗಲೂ ತಮ್ಮ ಅಂತೀನಿ, ಇವ ಇವ್ರ ಅಣ್ಣ ಅವ್ರ ತಮ್ಮ. ಈ ಸರಿ ಬರೀ ಅನ್ನ ಸಾರು ಅಷ್ಟೇ ಮಾಡಿಲ್ಲ, ಈ ಸರಿ ಬಂದವರಿಗೆಲ್ಲ ಚಪಾತಿ ಪಲ್ಯನೂ ಮಾಡಿಸ್ಬಿಟ್ಟಾರ. ಯಾವಾಗ ನಿರ್ಧಾರ ಮಾಡ್ಕೊಂಡಿರ್ತಾರೋ ನಮ್ಗ ಗೊತ್ತಾಗಲ್ಲ ಅದು. ಅದಕ್ಕೆ ಈ ಸರಿ ದಾಸೋಹ ಅಂದ್ರೆ ಎಲ್ಲಾರು ಉಣಬೇಕು, ಎಲ್ಲಾರು ನಲಿಬೇಕು, ಹೊಟ್ಟೆ ತುಂಬ ಪ್ರಸಾದ ಮಾಡ್ಬೇಕು ಅನ್ನೋದು ಅವ್ರ ತತ್ವ. ಅದಕ್ಕ ಈ ವರ್ಷ ಬರೀ ಚಪಾತಿ ಪಲ್ಯ ಅನ್ನ ಸಾರ ಮಾಡಿರಿ, ಮುಂದಿನ ವರ್ಷದಿಂದ ಸಾಧ್ಯ ಆದ್ರ ಮುಂಜಾನೆ ಏಳಕ್ಕೆ ಪ್ರಸಾದ ಪ್ರಾರಂಭ ಮಾಡಿದ್ರ ಮಧ್ಯರಾತ್ರಿ ಬಾರಾತನನು ಈ ತಾಲೂಕಿನ ಜನ ಪ್ರಸಾದ ತೆರೆದಿಡುವಂಗ ನೀಡಂಗ ನೀವು ಮಾಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ಸೋಹಂ ಎಂದೆನಿಸದೆ ದಾಸೋಹ ತತ್ವವನ್ನ ಅಳವಡಿಸಿಕೊಂಡು ಮುಂದಿನ ವರ್ಷದಿಂದ ಎಲ್ಲರೂ ಬೆಳಿಗ್ಗೆ ಏಳಕ್ಕೆ ಪ್ರಾರಂಭ ಮಾಡಿದ್ರು ಬಾರಾತನನು ಅನ್ನ ನೀಡುವ ಕೆಲಸ ಈ ತಾಲೂಕಿನೊಳಗೆ ನೀಡ್ರಿ, ಎಲ್ಲರೂ ಒಟ್ಟಿಗೆ ಕೂಡಿ ಇಂಥ ಸಮಾರಂಭಗಳನ್ನ ಏರ್ಪಡಿಸ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಾವು ಅನ್ನೋದನ್ನ ಅರ್ಥೈಸಿಕೊಂಡು ಕೊಡ್ಬೇಕು. ಯಾಕಪ್ಪ ಅಂದ್ರೆ ಮನುಷ್ಯ ಜನ್ಮ ಬರುವುದೇ ಬಹಳ ದುರ್ಲಭ. ಇರಿವಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಮಾನವ ಜನ್ಮ ಬಹಳ ಶ್ರೇಷ್ಠ ಅಂತ ಸಂತ ಮಹಾಂತರು ಸಾರಿ ಸಾರಿ ಹೇಳ್ತಾರ. ಆದ್ರೆ ನಾವು ಮನುಷ್ಯರಾಗಿ ಬಂದೀವಲ್ಲ, ಬಂದೀವಪ್ಪ ಅಂದ್ರೆ ನಾವ್ ಏನನ್ನ ಮಾಡಬೇಕು, ಏನನ್ನ ಮಾಡಬಾರದು, ಯಾವದನ್ನ ಯಾವಾಗ ನಾವು ಬಿಡಬೇಕು ಅನ್ನೋದು ನಾವು ಅರ್ಥೈಸ್ಕೋಬೇಕು. ಅದಕ್ಕ ನಾವು ಈಗ ಪ್ರಭು ದೇಸಾಯಿ ಮಾಡ್ತಾರ. ಇವತ್ತು ವಿಶ್ವ ದಾಸೋಹರ ಪ್ರಸಾದವನ್ನ ಕೊಟ್ರವ್ರು. ಏನು ಕೊಟ್ರಪ್ಪ ಅಂದ್ರೆ ದಾಸೋಹದ ಪ್ರಸಾದವನ್ನ ಕೊಟ್ರು. ಅದಕ್ಕೆ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಕೊಟ್ಟಿದ್ದು ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಆದ್ರು. ಹೆಂಗ ಕಟ್ಟಿಟ್ಟ ಬುತ್ತಿಯಪ್ಪ ಅಂತ ಅನ್ಬೋದು ನೀವು. ನೋಡ್ರಿ, ನಾವು ನಾವು ಈಗ ದುಡಿದು ದುಡಿದು ಏನೆಲ್ಲ ದುಡಿದು ದುಡಿದು ಗಳಿಸಿ ಗಳಿಸಿ ನಮಗ ಬ್ಯಾಂಕಿನ ಅಕೌಂಟ್ನಾಗ ಇಟ್ಕೊಂತೀವಿ ನಾವು ರೊಕ್ಕವನ್ನ. ಇಡುದಿಲ್ರ? ಏನೆಲ್ಲ ದುಡಿದು ದುಡಿದು ನಮಗೊಂದು ಅಕೌಂಟ್ ಮಾಡಿ ಎದಕ್ಕೆ ಇಡ್ತೀವಿ ನಾವು ರೊಕ್ಕನ? ನಮಗ ಮುಂದೆ ನಮ್ಮ ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಬರ್ಲಿ ಅಂತ, ನಮಗ ಬರುತ್ತಂತ ಅಲ್ಲ ಅದು. ಹಂಗ ನಾವ್ ಹೆಂಗ ದುಡಿದು ದುಡಿದು ಬ್ಯಾಂಕ್ ಅಕೌಂಟ್ನಾಗ ಇಡ್ತೀವಲ್ಲ, ಇವತ್ತು ಧರ್ಮದ ಕಾರ್ಯಕ್ಕಾಗಿ ದಾಸೋಹದ ಕಾರ್ಯಕ್ಕಾಗಿ ನಾವು ಮಾಡಿದೇವಪ್ಪ ಅಂದ್ರ ಇವತ್ತು ಪ್ರಭು ದೇಸಾಯದ ಅಕೌಂಟ್ ಎಲ್ಲಿದಪ್ಪ ಅಂದ್ರೆ ಪರಮಾತ್ಮನ ಅಕೌಂಟ್ ನೊಳಗ ಅದ.
ನೋಡ್ಬೇಕು ನಾವು. ಹಂಗೆ ಪರಮಾತ್ಮನ ಅಕೌಂಟ್ನಾಗಿರುತ್ತಂತ. ಯಾರೋ ಧರ್ಮದ ಕಾರ್ಯಗಳನ್ನ, ಸಮಾಜದ ಸೇವೆಯನ್ನ, ಧರ್ಮ ದಾಸೋಹವನ್ನ ಯಾರು ಮಾಡ್ತಾರ ಪರಮಾತ್ಮನ ಅಕೌಂಟ್ನಾಗಿರುತ್ತಂತ. ಅಂತ ಪರಮಾತ್ಮನ ಅಕೌಂಟ್ನಾಗ ಇವತ್ತು ಯಾರು ಐತಪ್ಪ ಅಂತಂದ್ರ ಎಲ್ಲ ಮುದ್ದೇಬಿಹಾಳ ವೀರಶೈವ ಧರ್ಮದ ಎಲ್ಲಾ ಸಮಾಜದವರು ಕೂಡಿ ಇವತ್ತಿದೊಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದು ಕೊಟ್ಟಿದ್ರಲ್ಲ, ನಿಮ್ಮೆಲ್ಲರಿಗೆ ಆಯುಷ್ಯ ದಾಸೋಹಿಗಳಾಗಿರ್ತಕ್ಕಂಥ, ತ್ರಿವಿಧ ದಾಸೋಹಿಗಳಾಗಿರ್ತಕ್ಕಂಥ ತುಮಕೂರು ಸಿದ್ಧಗಂಗಾ ಶ್ರೀಗಳವರ ಹಾಗೂ ಆನೆಗಲ್ಲೂರು ಕುಮಾರ ಶಿವಯೋಗಿಗಳ ಸಿದ್ದೇಶ್ವರ ಕೃಪಾ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಬಯಸಿ ನನಗೆ ಇಲ್ಲಿವರೆಗೆ ಮಾತನಾಡ.
ಇವತ್ತು ವಿಶ್ವ ದಾಸೋಹ ದಿನಾಚರಣೆ ಅಂತ ಹೇಳಿ ತುಮಕೂರಿನ ಸಿದ್ಧಗಂಗಾ ಶ್ರೀಗಳ ಹೆಸರಿನ ಮೇಲೆ ಆಚರಣೆ ಮಾಡ್ತಕ್ಕಂಥದ್ದು. ಇವತ್ತಿಡೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದ ವಿವಿಧ ಕಡೆ ಇವತ್ತು ಕಾರ್ಯಕ್ರಮಗಳಾಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಪ್ರಭುಗೌಡ ದೇಸಾಯಿ ಅವರು ಪ್ರತಿ ವರ್ಷ ತಂದೆಯವರ ಸ್ಮರಣಾರ್ಥವಾಗಿ ಇವತ್ತು ಒಂದು ಅನ್ನ ಸಂತರ್ಪ ಸಂತರ್ಪಣೆ ಮಾಡಿ ಎಲ್ಲರೊಡನೆ ಕೂಡಿಕೊಂಡು ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಬಹುಶಃ ಈ ನಾಡಿನಲ್ಲಿ ತುಮಕೂರು ಸಿದ್ಧಗಂಗಾ ಶ್ರೀಗಳಂತಂದ್ರೆ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಅಕ್ಷರ ಜ್ಞಾನವನ್ನು ಕೊಟ್ಟು ದಾಸೋಹವನ್ನ ಮಾಡಿ ಇಡೀ ಜಗತ್ತಿನಲ್ಲಿ ರಾಜ್ಯದ ಕೀರ್ತಿಯನ್ನ ಹೆಚ್ಚಿರ್ತಕ್ಕಂಥ ಒಬ್ಬ ಮಹಾ ದಾಸೋಹಿ ಶರಣರು. ಜೊತೆಗೆ ಇವತ್ತು ನಮ್ಮ ಜಿಲ್ಲೆಯವರು ಸಿದ್ಧಗಂಗಾ ಶ್ರೀಗಳಂತಂದ್ರೆ ಜ್ಞಾನದ ದಾಸೋಹನ್ನ ಜಗತ್ತಿಗೆ ಪಸರಿಸಿರ್ತಕ್ಕಂಥ ಮಹಾನ್ ಚೇತನ. ಇಂಥ ಸಂದರ್ಭದಲ್ಲಿ ಆಗ್ಲೇ ನಮ್ಮ ಮಾಂತಪ್ಪ ಕಾಕರವರು ಮಾತಾಡ್ತಾ ಇದ್ರು. ಅವ್ರಿಗೂ ನಮ್ಮ ಚೆನ್ನ ದೇಸಾಯಿ ಕಾಕರವರಿಗೂ ಕೂಡ ಕೆಲವೊಂದು ಅವಿನಾಭಾವ ಸಂಬಂಧ ಇತ್ತು ಇಲ್ಲಿ ಮತ್ತೆ ಬಳಕ. ನಾನು ಚಿಕ್ಕಂದಲಿಂದ ಅವ್ರ ಜೀವನವನ್ನ ನಾನು ಬಹಳ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೆ. ನಮ್ಮೂರಿನ ಬೀಗರವರು ಪ್ರಭು ದೇಸಾಯಿ ಅವರ ತಾಯಿಯವರ ತವ್ರ ಮನೆ ನಮ್ಮೂರು, ನಮ್ಮ ಬಂಧುಗಳು, ನಾವಿಬ್ರು ಬಾಲ್ಯದಿಂದನೇ ಕೂಡಿ ಬೆಳೆದಿರ್ತಕ್ಕಂಥವ್ರು. ನಮ್ಮ ಮಾಂತಪ್ಪ ಕಾಕರವರು ಒಂದು ಮಾತನ್ನು ಹೇಳಿದರು, ಶರಣರ ಹಾಗೆ ಜೀವನ ನಡೆಸ್ಕೊಂಡು ಬಂದ್ರು ಅಂತ ಅನ್ನುವಂಥದ್ದು ಚೆನ್ನ ದೇಸಾಯಿ ಕಾಕರವರು. ಅವ್ರು ಚಿಕ್ಕವರಿದ್ದಾಗಲಿಂದನೂ ಯಾವತ್ತು ಆಧ್ಯಾತ್ಮ, ಸತ್ಸಂಗ ಇದರೊಡನೆ ಕೂಡಿ ತಮ್ಮ ಜೀವನವನ್ನು ಇಡೀ ಜೀವನದುದ್ದಕ್ಕೂ ಅರ್ಥಪೂರ್ಣವಾಗಿ ಅವ್ರ ಜೀವನವನ್ನು ಸಾಗಿಸ್ಕೊಂಡು ಬಂದರು. ಒಂದು ಘಟನೆಯನ್ನು ಕೂಡ ಅವ್ರು ನೆನಪಾಡ್ಕೊಂಡ್ರು. ಅದು ನಿಜಕ್ಕೂ ಸತ್ಯ ಘಟನೆ. ಸುಳ್ಳು ಹೇಳಬೇಕಂದ್ರೆ ಸುಳ್ಳು ಹೇಳೋದು ನನ್ನ ಕಡೆಯಿಂದ ಆಗುದಿಲ್ಲ ಅಂತ ಹೇಳಿದ್ರು. ಏನ್ ಬೇಕಾದ್ರಾಗಲಿ ಸುಳ್ಳು ಹೇಳುದಿಲ್ಲ ಅಂತ ಹೇಳಿದ್ರು.
ಇವತ್ತು ಯಾಕೆ ಇವು ಎಲ್ಲಾ ಕಾರ್ಯಕ್ರಮಗಳ ಮಾಡ್ತೀವಿ ಅಂದ್ರೆ ನಮ್ಮ ಬದುಕಿನೊಳಗೆ ನಾವು ಹೇಗೆ ನಾವು ನಡಿತೀವಿ ಅನ್ನೋಂಥದ್ದನ್ನ ಬಗ್ಗೆ ಬಹುಶಃ ಪುಣ್ಯ ಸ್ಮರಣೆಗಳನ್ನ ನಾವು ಯಾಕೆ ಅದನ್ನ ಮಾಡ್ತೀವಿ ಅಂದ್ರೆ ಅವರ ಆದರ್ಶ, ಅವರ ಜೀವನ, ಅವರ ನೀತಿ, ಅವರ ತತ್ವಗಳು, ಅವರ ನಡವಳಿಕೆಗಳು, ಅವರ ಮಾತುಗಳು ಅವೆಲ್ಲವೂ ಕೂಡ ನಮಗೂ ಕೂಡ ಪ್ರೇರಣೆ ಆಗಬೇಕಂತೇಳಿ, ನಮ್ಮ ಜೀವನ ಕೂಡ ಒಂದು ಅರ್ಥಪೂರ್ಣವಾಗಿ ಸಾಗಿಸ್ಬೇಕಂತೇಳಿ. ಬಹುಶಃ ನಮ್ಮ ಪ್ರಭು ದೇಸಾಯಿ ಅವರು ಅಂತ ಒಬ್ಬ ಸಹೃದಯ ಅಂತ ಅನ್ನುವಂಥದ್ರ ಬಗ್ಗೆ ಇಡೀ ನಮ್ಮ ತಾಲೂಕೆಲ್ಲ ನಮ್ಮ ಜಿಲ್ಲೆ ಒಳಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಪ್ರಭು ದೇಸಾಯಿ ಅಂದ್ರೆ ಒಳ್ಳೆ ವ್ಯಕ್ತಿಪ್ಪ, ಒಳ್ಳೆ ಮನುಷ್ಯ. ಇದಕ್ಕಿಂತ ಸಾರ್ಥಕತೆ ಬದುಕಿನ ಏನೈತೆ ಹೇಳ್ರಿ? ಜೀವನದಾಗ ಏನ್ ತೊಗೊಂಡು ಏನ್ ಮಾಡೋದು? ಬದುಕಿನೊಳಗೆ ಎಲ್ಲಾ ಪದವಿಗಳನ್ನ ತೊಗೊಂಡು ಹೋಗೋದಕ್ಕಿಂತ ನಾಲ್ಕು ಮಂದಿ ಒಳ್ಳೆಯವ್ರಿದ್ರು ಅಂತಂತ ಅಂದು ಹೋಗ್ಬಿಟ್ರೆ ಅಂದ್ರೆ ಸಾಕದು, ಆ ಜೀವನ ಒಂದ ಆ ಒಂದು ಅರ್ಥ ಬರ್ತದ. ಆ ರೀತಿ ಚನ್ನಣ್ಣ ದೇಸಾಯಿ ಅವರು ಜೀವನ ನಡೆಸ್ಕೊಂಡು ಹೋದ್ರು. ಬಹುಶಃ ಅವರ ಆಶೀರ್ವಾದ ಪ್ರಭು ದೇಸಾಯಿಯವ್ರ ಜೊತೆಗೆ ನಮ್ಮ ನಮಗೊಬ್ಬ ಹಳೆಯ ಅಂತ ತಿಳ್ಕೊಂಡೇಳಿ ಅವರ ಆಶೀರ್ವಾದ ನಮಗೂ ಕೂಡ ಅವರು ಹಾಕಿ ಹೋದ್ರು. ಹೀಗಾಗಿ ನಮ್ಮ ಜೀವನಕ್ಕೆ ಅವೆಲ್ಲ ಪ್ರೇರಣೆಗಳಂತ ಹೇಳಿ ನಾನು ಭಾವಿಸ್ಕೊಳ್ತೀನಿ. ಹೀಗಾಗಿ ಸದಾ ಇವತ್ತು ನೋಡ್ರಿ, ನಮ್ಮ ದೇವೇಂದ್ರ ವಾಲಿಕರು ನಮ್ಮ ಸ್ನೇಹಿತರು ಕ್ಯಾಲೆಂಡರ್ ಬಿಡುಗಡೆ ಮಾಡೋ ಹಣ ಖರ್ಚು ಮಾಡೋರು ಅವರು, ಪ್ರಿಂಟ್ ಮಾಡಿಸೋರು ಅವ್ರ ಹೆಸರು ಪ್ರಭು ದೇಸಾಯಿ ಆರ್ ಎಸ್ ಪಾಟೀಲ್ ಅನ್ನುವಂಥದ್ದು. ಹಿಂಗಾಗಿ ಇಡೀ ಎಲ್ಲ ಕಡೆ ಒಂದು ಒಳ್ಳೆ ಆತ್ಮೀಯ ಸ್ನೇಹಿತ ಬಳಗ ಸಿಕ್ಕದಂತಂದ್ರ ಇದಕ್ಕೆ ಬೆಲೆ ಕಟ್ಟಲಾಕ ಆಗಲಾರ್ದಕ್ಕಂತಕ್ಕಂಥದ್ದು. ಹೀಗಾಗಿ ನಾವು ಸದಾ ಯಾವತ್ತು ಜನರ ಜೊತೆ ಪ್ರೀತಿ ಒಡನಾಟ ಹಂಚಿಕೊಂಡು ಅದನ್ನ ಜೀವನವನ್ನು ಸಾಗಿಸ್ಕೊಂಡು ಹೋಗ್ಬೇಕಂತ ಅನ್ನುವಂಥದ್ದನ್ನ.
ಪೂಜ್ಯರ ದರ್ಶನ, ಅವರ ದರ್ಶನದ ಆಶೀರ್ವಾದದ ಪ್ರಸಾದ ಇಂದು ನಮ್ಮೆಲ್ಲರಿಗೆ ಲಭಿಸ್ತಾ ಇರುವುದು ಪುಣ್ಯದ ಫಲ. ಈ ಪುಣ್ಯದ ಫಲವನ್ನು ಪ್ರಭುಗೌಡ ದೇಸಾಯಿ ದಂಪತಿಗಳು ಪ್ರತಿ ವರ್ಷ ತಮ್ಮ ತಂದೆಯವರ ಸ್ಮರಣೋತ್ಸವದ ನೆನಪಿಗಾಗಿ ಪೂಜ್ಯ ಶ್ರೀಗಳನ್ನು ನೆನೆದು ಒಂದು ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಶರಣರ ಸ್ಮರಣೋತ್ಸವದಲ್ಲಿ ಚನ್ನಣ್ಣ ದೇಸಾಯಿಯವರ ಸ್ಮರಣೋತ್ಸವ ವಿಶೇಷ. ಅವರು ಕಾವಿಯನ್ನು ತೊಡಲಿಲ್ಲ, ಎಲ್ಲ ಶರಣರಂತೆ ಇರಲಿಲ್ಲ. ಆದರೆ ಅವರ ನಡೆ ನುಡಿ ಮಾರ್ಗ ಎಲ್ಲ ಶರಣರಂತೆ ಇತ್ತು. ಅವರ ಅನೇಕ ಅನೇಕ ವಿಷಯಗಳಲ್ಲಿ ನಾನು ಸಂಪರ್ಕದಲ್ಲಿದ್ದೇನೆ. ಒಂದು ಮಾತು ನಾನು ಪ್ರಬುದ್ಧನೇ ನನಗೆ ಹೇಳ್ತಾ ಇದ್ರು, ಕಾಕವರ ನಮ್ಮಪ್ಪ ಒಂದು ತನ್ನ ಒಂದು ತತ್ವಕ್ಕಾಗಿ, ನ್ಯಾಯಯುತವಾಗಿ ಧರ್ಮಕ್ಕಾಗಿ ನನ್ನ ತನ್ನ ಹದಿನೈದು ಎಕರೆ ಹೊಲವನ್ನು ಕಳೆದುಕೊಂಡ ಅಂದಾಗ ನಮ್ಮ ತಾಯಿಯವರಂತಿದ್ದಂತೆ ನೀವು ಅವರ ಒಂದು ಒಪ್ಪಂದ ಮಾಡಿಕೊಂಡ್ರೆ ಆ ಹೊಲ ಉಳಿತಾ ಇದೆ, ಅದಕ್ಕಾಗಿ ನೀವು ವಿಚಾರ ಮಾಡಿದ ಅಂದಾಗ ಎಷ್ಟೇ ಹೊಲ ನಾ ಕಳೀಲಿ, ಆಸ್ತಿ ಕಳೀಲಿ, ಪ್ರಭು ಅದನ್ನು ಕಳಿಸಿಕೊಡ್ತಾನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರಂತೆ. ಅವರ ಒಂದು ಆಶೀರ್ವಾದ ಫಲ ಇಂದು ಪ್ರಭು ದೇಸಾಯಿ ಅವರು ತಾಲೂಕಿನಲ್ಲಿ ಅತ್ಯಂತ ಗಣ್ಯ ವ್ಯಕ್ತಿಗಳಾಗಿ, ಅನೇಕ ರಾಜಕೀಯ ಮುಖಂಡರಾಗಿ, ಆರ್ಥಿಕವಾಗಿ ಸರ್ವ ಸಮೃದ್ಧಿಯನ್ನು ಹೊಂದಿ ಒಂದು ಫಲವನ್ನು ಅಪೇಕ್ಷಿಸಿದಂಥ ಆಶೀರ್ವಾದ ಚನ್ನಣ್ಣ ದೇಸಾಯಿ ಅವರಿಗಿದೆ. ಆ ಚನ್ನಣ್ಣ ದೇಸಾಯಿ ಅವರ ಮಾರ್ಗದರ್ಶನ ನಮ್ಮ ಹುಡುಕೋದಲ್ಲಿದ್ದಾಗ ನಾವೆಲ್ಲ ಅವರನ್ನು ನೋಡ್ತಾ ಇದ್ವಿ. ಎಲ್ಲರಿಗೂ ಗೌರವದಿಂದ ಮಾತನಾಡಿಸುತ್ತಿದ್ದ ಒಂದು ಮಹಾನ್ ವ್ಯಕ್ತಿ. ಅವರ ಒಂದು ಆಶೀರ್ವಾದ ಜನರ ಮೇಲಿರಲಿ, ತಮ್ಮೆಲ್ಲರ ಆಶೀರ್ವಾದ ಆ ಕುಟುಂಬದ ಮೇಲಿರಲಿ, ಆ ಆ ಪುಣ್ಯ ದಾಸೋಹದ ಸ್ಮರಣೋತ್ಸವದ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಎಂದು ತಮ್ಮೆಲ್ಲರ ಪರವಾಗಿ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಗಿರುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಜೀವನದ ನಡೆಯನ್ನ ತಂದೆ ತಾಯಿ ತಮಗೆ ದಾರಿ ಎರೆದ್ರೆ ಮಾತ್ರ ಇಂಥ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಕೊಡಲು ಸಾಧ್ಯ. ಮತ್ತು ಸಣ್ಣವರೇ ಇರಲಿ, ದೊಡ್ಡವರೇ ಇರಲಿ, ಒಂದು ಗೌರವ, ಒಂದು ಆ, ವ್ಯಕ್ತಿತ್ವವನ್ನು ಅಳೆಯುವಂತ ವ್ಯಕ್ತಿತ್ವ ನಮಗೆ ದಾರಿದೀಪವಾಗಿ ಎರೆದಿರ್ತಾರೆ ಅಂತಂದ್ರೆ ಅದು ಗುರುಗಳು ಮತ್ತು ತಂದೆ ತಾಯಿ. ಅಂತ ಒಂದು ನಿಮಿತ್ತವಾಗಿ ಬಂದಿರುವಂತ ಪ್ರಭು ದೇಸಾಯಿಜಿಯವರ ಕುಟುಂಬ ಇವತ್ತು ಸಾಕಷ್ಟು ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೊಂಟಿದ್ದಾರೆ. ಅವರ ಕುಟುಂಬಕ್ಕೆ ಭಗವಂತನ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಸದಾ ಕರುಣಿಸಲಿ ಅಂತ ಹೇಳಿ ಬೇಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.